ಕಾರಣಾಂತರಗಳಿಂದ 2 ದಿನ ವಿಡಿಯೋ ಹಾಕುವುದಕ್ಕೆ ಆಗಲಿಲ್ಲ. ವೀಕ್ಷಕರಲ್ಲಿ ಕ್ಷಮೆ ಇರಲಿ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಏನಂಪಕ್ಕಯ್ಯ ಒಬ್ಳೆ ಮಾತಾಡಕತ್ತೀಯ? ಏನಿಲ್ಲ ಕಣೆ ಲಕ್ಷ್ಮಿ, ಏನೋ ಹೇಳ್ತಿದ್ದೆ ನಮ್ಮ ವೀಕ್ಷಕರಿಗೆ. ಸರಿ ಬಾ, ಏನ್ ಇಷ್ಟೊಂದು ಬಿಸ್ಲಮ್ಮ, ಕುಂದ್ರಕ್ಕಾಗಲ್ಲ ನಿಂದ್ರಕ್ಕಾಗಲ್ಲ. ಯಪ್ಪ ನೆರಳಲ್ಲೇ ಕುಂತ್ಕೊಳ್ಳೋಣ ಅನ್ನಂಗ ಆಗ್ತಾವ, ಉಂಬ್ರ ಬಾಳ. ಹೌದು ಹಂಪಕ್ಕಯ್ಯ, ಉಂಬ್ರ ಬಾಳ ಆಗ್ಬಿಟ್ಟೈತಾ, ಬಿಸ್ಲು ಬಾಳ ಹೊಡಿಯಕತ್ತೈತಲ್ಲ, ಬೆವರು ಬಾಳ ಬರಕತ್ತೈತಿ, ಕುಂದ್ರಕ್ಕಾಗಲ್ಲ ಮೈಯಪ್ಪ. ಲಕ್ಷ್ಮಿ, ನಿಂಗೊಂದ್ ವಿಚಾರ ಗೊತ್ತಾಯ್ತಾ? ಏನಂಪಕ್ಕಯ್ಯ ಅಂತ ವಿಚಾರ? ಭಾಗ್ಯನ್ ಮನೆಗ ಇಬ್ರು ಹುಡುಗಿರ್ ಬಂದಾರ. ಭಾಗ್ಯ ಅವರ ಅಣ್ಣನ ಮಗಳು ಮತ್ತ ಗುಂಡಕೈನ ಮೊಮ್ಮಗಳು ಇನ್ನೊಬ್ಳ ಇದ್ದಾಳಲ್ಲ, ಸುದ್ದನ್ ಮಗಳು, ಆಕಿನೂ ಬಂದಾಳ. ಇಬ್ರು ಹೆಂಗ್ ಆಡ್ತಾರ ಗೊತ್ತೇನ ರಾಮು ಅಂದ್ರ? ನೀನ್ ನಮ್ ದೊಡ್ಡಮ್ಮನ್ ಮನೆ ಬಗ್ಗೆ ಮಾತಾಡಕ್ ಹೋಗ್ಬೇಡ ಹಂಪಕಯ್ಯ, ಎದಕ್ಕಂದ್ರ ಅವ್ರ ಹೆಂಗಿದಾರ ಏನು ಎತ್ತ ಅಂತೇಳಿ ನನಗ್ ಗೊತ್ತಾ. ಯಾರೋ ಅವ್ರ ಅಣ್ಣನ ಮಗಳಂತ, ಅದಕ್ಕೆ ಆ ಹುಡುಗಿನೂ ಕರ್ಸ್ಕೊಂಡಾರ, ಈ ಹುಡುಗಿನೂ ಕರ್ಸ್ಕೊಂಡಾರ. ನಂಗೂ ನೆನ್ನೆ ವಿಚಾರ ಬಂತ, ಗುಂಡಕಯ್ಯ ಮನೆ ಹತ್ರ ಬಂದಿತ್ತ, ಹೇಳೋಯ್ತು. ಇವ್ರಿಬ್ರು ಬಂದಾರಮ್ಮ ಮನೆ ಹತ್ರ, ರಾಮುಗ ಯಾರನ್ ಮದುವೆ ಮಾಡೋದು ಅನ್ನೋದೇ ಯೋಚನೆ ಆಗ್ಬಿಟ್ಟೈತ ಅನ್ನಕತ್ತಿದ್ರು. ನೀನಾಕೆ ಹೆಂಗಾಡ್ತಿ? ಎದ್ದಿದ್ದಂಗೆ ಹೇಳಿದ್ರ ಎದ್ ಬಂದ್ ಎದೆಗೋದ್ರು ಅಂತಾರಲ್ಲ, ಹಂಗೈತಲ್ಲಿ. ನಾನು ಇರೋದೇ ಹೇಳಕತ್ತಿರೋದು. ಅವ್ರಿಬ್ರು ಜಗಳ ಮಾಡಿದ್ರ ಆ ಹುಡ್ಗ ಎಲ್ಲ ಹೋಗ್ಬೇಕಾ? ಆತ ಇನ್ಯಾರನ್ನಾರು ಮದುವೆ ಆಗ್ತಾನಷ್ಟೇ. ಹೌದೌದು, ಆಗ್ಬಿಡ್ತಾನೆ. ಈ ಚಿಕ್ಕ ವಯಸ್ಸಿಗೆ ಯಾರನ್ನ ಆಗ್ತಾನ? ಅಯ್ಯೋ, ಈ ಬಿಸಿಲಲ್ಲಿ ನಿಂತ್ಕೊಂಡ್ ಮಾತಾಡಕ್ಕೂ ಆಗ್ತಿಲ್ಲ, ಆ ಕಡೆ ನಿಂದ್ರಣ ನಡಿ. ಹೌದಾ? ಅರ್ಬಿದಿದ್ರ ಹುಡುಗಿನ ಅದಕ್ಕ ಇಬ್ರನ್ನ ಕರ್ಕೊಂಬಂದ್ ಮನೇಲಿ ಇಟ್ಕೊಂತಿದ್ರ. ಆ ಹುಡ್ಗ ಚಿಕ್ಕೋನಂತ ಗೊತ್ತಿದ್ರ. ಇವಾಗ 22 23 ನಡೆಯಕತ್ತಾವ, ಆಗ್ಲೇ ಮದುವೆ ಮಾಡ್ತೀನಿ ಅಂತಾಳ ಅಣ್ಣನ ಮಗಳು. ಈ ಕಡೆ ಈಗೀಗ ತಂಗಿ ಮಗಳು, ಮಾವನ್ ಮಗಳು, ಅತ್ತೆ ಮಗಳು, ಇಬ್ರಾಗ ಯಾರನ್ನ ಮದುವೆ ಆಗ್ತಾನಂತ? ಇವರಿಬ್ರು ಏನೋ ಮಾತಾಡಕತ್ತಾರ, ನಮ್ಮನೆಗೆ ಮಾತಾಡ್ತಿರ್ತಾರೆ ಇವ್ರು, ನಿಂತ್ಕೊಂಡ್ ಕೇಳಿಸ್ಕೊಳ್ಳೋಣ. ಆತ ಯಾರನ್ನ ಮದ್ವೆನಾರು ಮದ್ವೆ ಆಗ್ಲಿ, ನಿಮ್ಗೆ ಎದಕ್ ಬೇಕು ಊರ್ ಮಂದಿ ವಿಚಾರ ನಮ್ಗ? ಈಗ ನಮ್ಮ ನಮ್ಮ ಮನೆದ್ ನಾವು ಮಾತಾಡ್ಕೊಂಡ್ ಕುಂದ್ರಬೇಕ, ಊರ್ದೆಲ್ಲ ಮಾತಾಡಕ್ ಹೋಗ್ಬಾರ್ದ. ಓಹೋ, ಈ ಊರು ಬಿಡಾಡಿ ನನ್ಗಳಕ್ ಬಂದ್ಲು. ಎದಕ್ಕೆ ಹೆಂಗ್ ಮಾತಾಡ್ತಿ? ನೀನೇನ್ ಹೇಳಲೇನ, ಮಾತಾಡಲೇನ? ಅಯ್ಯೋ, ಗುಂಡಕೈಯನ್ ಸೊಸೆ ದೊಡ್ಡಾಕಿ ಹಂಗ ಚಿಕ್ಕಾಕಿ. ಅಯ್ಯೋ, ದಿವ್ಯಾ ಅಂತೂ ಅಂತರ ಬ್ಲೌಸ್ ಹಾಕೊಂತಾಳ, ಈ ತರ ಕುಪ್ಸ್ ಹಾಕೊಂತಾಳ, ಅಯ್ಯೋ ಆಕಿ ಬೇಸಿಲ್ಲ ಅಂತ ಹೇಳಕತ್ತಿದ್ದೆ. ಹೌದಪ್ಪ, ನಾನು ಇದ್ದಿದ್ದಂಗೆ ಹೇಳೋದು. ಆಕಿ ಏನಾರು ನೆಟವಾಗ ಹೇಳ ಅವಳೇನ ಮನೆಯಾಗ ಅದ್ಯಾವ್ದೋ ತೋಳಿನ ತರ ಕುಪ್ಸ ಹಾಕೊಂತಾಳ, ಅವಳಿಗೆ ನರವಿಲ್ಲೇನ? ಅವಳ ಗಂಡ ಹೊಡೆದೆ ಬುದ್ಧಿ ಕಲ್ಸಿಲ್ಲ, ಅದಕ್ಕೆ ನಾಟಕ ಮಾಡ್ತಾಳ. ನಾನು ಇರೋದೇ ಅಪ್ಪ ಹೇಳೋದು, ನಾನು ಎದಕ್ ಸುಳ್ಳು ಹೇಳಕ್ ಹೋಗ್ಲಿ? ದಿವ್ಯಾ ಇಲ್ಲೇ ಬಂದ್ಬಿಟ್ಟಾಳ ಗುಂಡಕೈನ್ ಸೊಸೆ. ಈ ಲಕ್ಷ್ಮಿಗೆ ಚೆನ್ನಾಗಿ ಉಬ್ಬಿಸಿದ್ರ ಆಕೆ ಬಗ್ಗೆ ಚೆನ್ನಾಗಿ ಬೈತಾಳ, ಬೈದಿದ್ದೆಲ್ಲ ಕೇಳಿಸ್ಕೊಂಡು ಚೆನ್ನಾಗಿ ರುಬ್ಬೇಕು, ಆ ತರ ಮಾಡ್ತೀನಿ ಆಕಿಗ. ಅಲ್ಲ ಕಣೆ ಲಕ್ಷ್ಮಿ, ಹುಡುಗಿ ಯಾವ ತರನಾರು ಬಟ್ಟೆ ಹಾಕೊಂತಾಳ, ಆ ಹುಡುಗಿ ತರ ನೀನೇನ್ ಚೆನ್ನಾಗಿ ಕಾಣಿಸ್ತೀಯೇನ? ಆ ಹುಡುಗಿ ಬಟ್ಟೆ ಹಾಕೋದ್ರ ಕಾಲ್ ಭಾಗ ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿರೋ ಹೆಂಗಸ್ರು ಕಂಡ್ರ ಉರ್ಕೊಂಡ್ ಸಾಯ್ತಿ ನೀನು. ಹೌದೌದು, ಏನ್ ಚಂದಗ ಅಂದನ, ಗಂಡಸ್ರೆಲ್ಲ ನೋಡಕತ್ತಿರ್ತಾರ ಅವಳು ಹಾಕಿರೋ ಬಟ್ಟೆನ. ಥೂ, ನಮ್ಮೂರಾಗ ಇಂಥ ಹೆಂಗಸ್ರು ನನ್ನೆಲ್ಲ ನೋಡಿಲ್ಲಪ್ಪ, ಅದು ಈ ತರ ಬಟ್ಟೆ ಹಾಕೊಳ್ಳೋದ? ಏನಕ್ಕೆ ಯಾವ ತರ ಹೇಳ್ತೀಯ ಲಕ್ಷ್ಮಿ? ಚೆನ್ನಾಗೇ ಇದ್ದಾಳಲ್ಲ, ಆಕಿಗೆ ಏನಾಗೈತಿ? ಆಕಿಗೆ ಏನಾದ್ರು ಕೇಳ್ಸಿದ್ರೆ ಬಿಡ್ತಾಳೇನ ನಿನ್ನ? ಬಡಿತಾಳ ಕಾಲ್ ಮರ್ಗೆ ತಕೊಂಡು. ಹೌದೌದು, ಹೊಡೆದು ಬಿಡ್ತಾಳೆ. ಏನು ಅವಳು ಹೊಡಿತಾಳ ಅಂತ ನಾವು ಹೊಡ್ಸ್ಕೊಂಡ್ಬಿಡ್ತೀವಂತ ಮಾಡಕ್ ಅರಿವಿಲ್ಲ ಏನ ನಿಂಗ? ಆಕಿ ಎಲ್ಲಿದ್ದಾಳೆ ಇಲ್ಲಿ ಕೇಳಿಸ್ಕೊಳಕ? ತಿರ್ಗಾ ಈ ಕಡೆ ಊರ್.
ದಿವ್ಯಾ, ನೀನಾ? ನೀನ್ ಯಾವಾಗ ಬಂದೆ? ಲೇ ಹಂಪಕ್ಕಯ್ಯ, ನಿಂದೆ ಇದೆಲ್ಲ ಪ್ಲಾನ್ ಅಂತ ಗೊತ್ತಾ? ನೀನ್ ಎಲ್ಲಿ ಕಿರಿಬೇಡ ನನ್ನ ಎದುರುಗ ನೀನು. ಲಕ್ಷ್ಮಿ, ಇವಾಗ ನಿಂಗಿರೋದು ನೀನ್ ಆಕಿ ಕೈಯಿಂದ ತಪ್ಪಿಸ್ಕ. ಈ ಬಿಸಿಲಾಗ ನಿನ್ಗ ಸರ್ಸರಿಯಾದ ಮಂಚ ಕೊಡ್ತಾಳ. ದಿವ್ಯಾ, ಏನ್ ಗೊತ್ತಾ, ನಾನುವೆ ಅಂಪಕ್ಕಯ್ಯನುವೆ ಒಂದ್ ಚಾಲೆಂಜ್ ಮಾಡಿದ್ವಿ. ಈಕೆ ಏನಪ್ಪ ನನ್ ಬುಡಕ ತಂದಿಡಕತ್ತಾಳ? ಏನ್ ಹೇಳ್ತಾಳಪ್ಪ ಈಕಿ? ಏನ್ ಗೊತ್ತಾ, ದಿವ್ಯನ್ನ ಈ ತರ ಯಾರ್ ಬೈತಾರ, ದಿವ್ಯಾ ಕೋಪಕ್ ಬರ್ತಾಳ ಬರಲ್ಲ ಅಂತೇಳಿ ಇಬ್ರು ಚಾಲೆಂಜ್ ಕಟ್ಟಿದ್ವ. ಹಂಪಕ್ಕಯ್ಯ ನಂಗೆ 500 ರೂಪಾಯಿ ಕೊಡ್ತೀನಿ ಅಂದ್ಲ. ಅದಕ್ಕ ನಾನಂದೆ, ನಾನು ದಿವ್ಯಂಗ ಈ ತರ ಬೈದ್ರ ದಿವ್ಯಾ ಕೋಪ ಮಾಡ್ಕೊಂಡು ನನಗ್ ರೇಗ್ತಾಳ ಅಂದ. ಹಂಪಕ್ಕಯ್ಯ ಇಲ್ಲ, ಅಕ್ಕಿ ರೇಗದೇ ಇಲ್ಲ, ಯಾವ್ದೇ ಕಾರಣಕ್ಕೂ ರೇಗಲ್ಲ, ನೋಡ್ಕೋಬೇಕಾರ ಅಂತ ಹೇಳಿದ್ರ. ಇವಾಗ ನಾನೇ ಗೆದ್ದೆ ದಿವ್ಯಾ. ನಾನೇ ಆಗುವಾಗಪ್ಪ ಈಕಿ ಜೊತೆ ಚಾಲೆಂಜ್ ಮಾಡಿದಿ. ಈಗ ಏನಾರು ಒಪ್ಕೊಂಡಿಲ್ಲ ಅಂದ್ರೆ ನನ್ಗ ಧರ್ಮದ ಏಟ್ ಬೀಳಂಗವ. ಈಕಿ ಏನಾರು ಸುಳ್ಳು ಹೇಳ್ತಾಳ? ಯಪ್ಪ, ಒಂದೇಟು ತಿನ್ನಲ್ಲ ಈಕಿ, ಹೆಂಗಾದ್ರೂ ಬಚಾವಾಗ್ಬಿಡ್ತಾಳಲ್ಲಪ್ಪ. ಅಯ್ಯೋ ದಿವ್ಯಾ, ನಾನ್ ನಿನ್ ಬಗ್ಗೆ ಮಾತಾಡೋದ, ಬೇಕಾರ ಅಂಪಕ್ಕಯ್ಯನ್ ಕೇಳ. ಈಕಿ ಏನಪ್ಪ ಹೋಗಿ ಬಂದು ಹೋಗಿ ಬಂದು ನನ್ಗೆ ಹೇಳಕತ್ತಾಳ? ಅಯ್ಯೋ ಹೌದಮ್ಮ ದಿವ್ಯಾ, ನಾನು ಆಕಿನವ ಚಾಲೆಂಜ್ ಮಾಡಿದ್ವಾ, ಅದ್ರಾಗ ಲಕ್ಷ್ಮಿನೇ ಗೆದ್ದಾಳ. ಸರಿ ಹಂಪಕ್ಕಯ್ಯ, ನಂಗೆ 500 ರೂಪಾಯಿ ಕೊಡ, ನಾನು ಹೋಗ್ತೀನಿ. ಏನು 500 ರೂಪಾಯಿ? ನಾನು ಯಾವಾಗ ಒಪ್ಕೊಂಡಿದ್ದೆ 500 ರೂಪಾಯಿ ಕೊಡ್ತೀನಿ ಅಂತೇಳಿ? ಅಲ್ಲ ಹಂಪಕ್ಕಯ್ಯ, ಈಗ ತಾನೇ ಹೇಳ್ದೆ ಚಾಲೆಂಜ್ ಮಾಡಿದ್ವಿ ಅಂತೇಳಿ, ನಂಗೆ 500 ರೂಪಾಯಿ ಕೊಡ, ಇಲ್ಲಾಂದ್ರೆ ದಿವ್ಯಮ್ಮಂಗೆ ಹೇಳ್ತೀನಿ ನೋಡ. ನೋಡೆ ದಿವ್ಯಾ, ಯಾವ ತರ ಸುಳ್ಳು ಹೇಳ್ತಾರೆ ಇವರು. ಇವ್ರು ಹೇಳಿದ್ರು ನಂಗೆ 500 ರೂಪಾಯಿ ಕೊಡ್ತೀನಿ ಅಂತ ಹೇಳಿ, ನೀನಾರು ಈಸ್ಕೊಡೆ. ಇದೇನಪ್ಪ ಉಂಡಂಗಲ್ಲ ತಿಂದಂಗಲ್ಲ, 500 ರೂಪಾಯಿ ರೊಕ್ಕ ಈಕಿ ಕೊಡ್ಬೇಕಾ ನಾನು? ಏನ್ ಸುಳ್ಳು ಹೇಳಿ ಇಸ್ಕೊಂತಾಳ ಈಕಿ? ನೋಡೆ ದಿವ್ಯಾ, ಎಷ್ಟು ಸುಳ್ಳು ಹೇಳ್ತಾರ. ಚಾಲೆಂಜ್ ಮಾಡೋ ಹೊತ್ನಾಗ ಮಾಡ್ಬಿಟ್ಟು ಈಗ ಕೊಡ್ತಾನೆ ಇಲ್ಲ. ಇದೇನಪ್ಪ ಇದು, ಹೋಗಿ ಬಂದು ಹೋಗಿ ಬಂದು ನನಗೆ ಸುತ್ಕೊಂತೈತಿ. ಅಯ್ಯೋ, ಮೊದ್ಲು ರೊಕ್ಕ ಕೊಟ್ಬಿಡೋಣ ಇರಪ್ಪ. ತಗೋ ಲಕ್ಷ್ಮಿ, 500 ರೂಪಾಯಿ. <laughs> ನೋಡ್ದೆ ಹಂಪಕ್ಕಯ್ಯ, ನಾನೇ ಗೆದ್ದಿದ್ದು ಈ ಚಾಲೆಂಜ್ ಆಗ. ಕೊಡು ಹಂಪಕ್ಕಯ್ಯ 500 ರೂಪಾಯಿ ರೊಕ್ಕ. ನಡಿ ದಿವ್ಯಾ, ನಾನು ಬರ್ತೀನಿ, ಹೋಗೋಣ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.